ಯಾವಾಗ ಯಾವ ಯಾವ ಟೈಮಲ್ಲಿ ನೀವು ರಿಲೀಸ್ ಮಾಡಬೇಕು ಅಂತ ನಿಮ್ಗೆ ಅನಿಸ್ತು? ತುಂಬ ದಿನದಿಂದನೇ ಪ್ಲ್ಯಾನ್ ಮಾಡ್ಕೊಂಡಿದ್ರಾ ಅಥವಾ ದರ್ಶನ್ ಅವರು ಜೆ ಸಿಗೆ ಹೋದ್ಮೇಲೆ ನಿಮಗೆ ಈ ಥರ ಥಾಟ್ ಬಂತು?
ಹಾಂ ಮೇಡಮ್, ನನಗೆ ಒಂದು ಆ, ನಮ್ಮ ದರ್ಶನ್ ಫ್ಯಾನ್ಸ್ ಎಲ್ಲ ಸೇರಿ ಏನು ಹೇಳಿದ್ರು ಅಂದರೆ, ನಾವು ಯಾವುದೇ ಮೂವಿ ನಾವು ನೋಡಲ್ಲ, ದರ್ಶನ್ ಸರ್ ಸಿನಿಮಾ ಬಿಟ್ಟು ನಾವು ಯಾವುದೇ ಮೂವಿ ನೋಡಲ್ಲ ಅಂದಿದ್ದಕ್ಕೋಸ್ಕರ ಆ ಪ್ಲಾನ್ ಮಾಡ್ಕೊಂಡೆ ನಾನು.
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ ಫ್ಯಾನ್ ಫ್ಯಾನ್ಸ್ಗೋಸ್ಕರ ಯಾವುದಾದ್ರು ಒಂದು ಸಿನಿಮಾ ಕೊಡೋಣ ಅಂತ ಇರಬೇಕಾದಾಗ ನನಗೆ ಹೊಡೆದಿದ್ದೆ ಈ ಕರಿಯ ಸಿನಿಮಾ.
ಹ್ಞೂ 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 ಓಕೆ. ದರ್ಶನ್ ಅವ್ರ ಫ್ಯಾನ್ಸ್ಗಳ ಬಗ್ಗೆ ನಿಮ್ಗೆ ದಿನ ನೂರು ಕಾಲ್ಸ್ ಮಾಡ್ತಾರೆ ಅಂತ ಹೇಳ್ತೀರಲ್ಲ, ಏನು ಹೇಳಕ್ಕೆ ಬಯಸ್ತೀರಾ ಅವ್ರ ಬಗ್ಗೆ?
ಹೌದು.
ಏನು ಅನಿಸುತ್ತೆ ನಿಮಗೆ ಕಾಲ್ ಮಾಡಿ ಕೇಳಿದಾಗ?
ಅಯ್ಯೋ, ತುಂಬ ಹುಚ್ಚು ಫ್ಯಾನ್ಸ್ ಅನಿಸುತ್ತೆ ನನಗೆ. ಯಾಕಂದರೆ ನಾನು ಒಬ್ಬ ಫ್ಯಾನೇ, ಅವ್ರು ನನಗಿಂತ ತುಂಬ ಹುಚ್ಚು ಫ್ಯಾನ್ಸ್ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಸರ್, ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಸರ್, ಯಾವಾಗ ಆಗುತ್ತೆ ಸರ್, ಯಾವಾಗ ಆಗುತ್ತೆ, ಇದೇ ಮಾತುಗಳು.
ಹ್ಞೂ ಹ್ಞೂ ಓಕೆ. ದರ್ಶನ್ ಅವ್ರನ್ನ ಯಾವಾಗ ಯಾವಾಗ ಭೇಟಿ ಭೇಟಿ ಮಾಡಿದ್ರಿ ನಿಮ್ಮ ಲೈಫಲ್ಲಿ?
ಮೇಡಮ್, ನಾನು ಅವ್ರನ್ನ ಒಂದು ಟೂ ಟೈಮ್ಸ್ ನೋಡಿದ್ದೀನಿ.
ಹ್ಞೂ
ಬಟ್ ನಾವು ನಮ್ಮದು ಲಂಕಾಸುರ ಸಿನಿಮಾ ನಾನೇ ಪ್ರೊಡ್ಯೂಸ್ ಮಾಡಿದೆ.
ಹ್ಞೂ
ಆ ಟೈಮಲ್ಲಿ ನಮ್ಮ ಸೆಟ್ಟಿಗೆ ಬಂದಿದ್ದರು.
ಹ್ಞೂ
ಬಟ್ ನಾನು ಅವಾಗ ಮೀಟ್ ಮಾಡೋಕ್ಕಾಗಲಿಲ್ಲ, ಎಲ್ಲ ಹೊರಗಡೆ ಇದ್ದೆ. ವಿನೋದ್ ಸರ್ ಹೀರೋ ಸಿನಿಮಾಗೆ, ಬ್ಲೂಸ್ ಮಾಧವ್ ಅವರು ಆ ಟೈಮ್ ಬಂದಿದ್ದರು.
ಹ್ಞೂ ಹ್ಞೂ
ನಾನು ಅವ್ರನ್ನ ಮೀಟ್ ಮಾಡೋಕ್ಕಾಗಿಲ್ಲ ಆ ಟೈಮಲ್ಲಿ.
ಓಕೆ. ದರ್ಶನ್ ಅವರಲ್ಲಿ ನಿಮಗೇನಾದರೂ ಏನು ಏನು ಇಷ್ಟ ಆಗುತ್ತೆ ಅವರಲ್ಲಿ?
ಅವರೊಂದು ರೋಲ್ ಮಾಡೆಲ್ ಅಲ್ವಾ?
ಹ್ಞೂ ಹ್ಞೂ
ನೋಡ್ದಂಗೆ ಅವ್ರು ತುಂಬ ಒಳ್ಳೆ ವ್ಯಕ್ತಿನೇ.
ಹ್ಞೂ
ಬಟ್ ಏನೋ ಒಂದು ಕಪ್ಪು ಚುಕ್ಕೆ, ಅದರಿಂದ ಹೊರಗೆ ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ ಈಗ ಹೇಳಿದ್ರಿ ನೀವು ಎಷ್ಟೊಂದು ಜನ ಆರ್ಟಿಸ್ಟ್ ಬರ್ತಾ ಇದ್ದಾರೆ ಆ ದಿನ, ರಿಲೀಸ್ ಡೇ ದಿನ ಅಂತ.
ಹೌದು
ಅವ್ರು ಯಾವ ಥಿಯೇಟರ್ಗೆ ಬರ್ತಾ ಇದ್ದಾರೆ, ಎಷ್ಟು ಗಂಟೆ ಶೋಗೆ ಬರ್ತಾ ಇದ್ದಾರೆ?
ಮೇಡಮ್, ನಮಗೆ ಈಗ ಇಲ್ಲಿ ಕೆ ಜಿ ರೋಡಲ್ಲಿ ಥಿಯೇಟ್ರ್ ಕನ್ಫರ್ಮ್ ಆದರೆ ಇಲ್ಲಿಗೆ ಬರ್ತಾರೆ, ಇಲ್ಲಾಂದರೆ ಪ್ರಸನ್ನ ಬರ್ತಾರೆ.
ಓಕೆ. ಎಷ್ಟು ಶೋ ಹೋಗ್ತಾ ಇದೆ ಪ್ರಸನ್ನದಲ್ಲಿ?
ಪ್ರಸನ್ನ ಫ್ಯಾನ್ಸ್ ಸೇ ಫ್ಯಾನ್ಸ್ ಶೋ ಸೇರಿ ಮೋಸ್ಟ್ಲಿ ಒಂದು ಐದು ಶೋ ಮಾಡೋಣ ಅಂತ ಇದ್ವಿ.
ಒಂದು ದಿನದಲ್ಲಿ ಐದು ಶೋ.
ಹೌದು
ಓಕೆ. ಏನೇನು ಟೈಮಿಂಗ್ಸ್? ಬೆಳಗ್ಗೆಯಿಂದಲೇ ಸ್ಟಾರ್ಟಾ?
ಹೌದೌದು, ಬೆಳಗ್ಗೆ ಒಂದು ಸೆವೆನ್ ಓ ಕ್ಲಾಕಿಂದ ಸ್ಟಾರ್ಟ್ ಆಗೋ ಥರ.
ಓಕೆ. ಏನು ಹೋಪ್ಸ್ ಇದೆ ಸರ್ ನಿಮಗೆ, ಜನ ಬರ್ತಾರೆ ಈ ಈ ಸಂದರ್ಭದಲ್ಲಿ ಅಂತ? ಏನು?
ನನಗೆ ದರ್ಶನ್ ಸರ್ ಅಭಿಮಾನಿ ಕೆಲವರೊಬ್ಬರು ನನಗೆ ಕಾಲ್ ಮಾಡಿದರು.
ಹ್ಞೂ
ಕಾಲ್ ಮಾಡಿ, ನಿಜವಾಗ್ಲೂ ದರ್ಶನ್ ಸರ್ ಫ್ಯಾನ್ಸ್ ಇದ್ದಾರಾ ಇಲ್ಲ ಫೇಕ್ ಫ್ಯಾನ್ಸಾ ಅಂತ ಕೇಳಿದ್ರು ನನ್ನ.
ಹ್ಞೂ ಹ್ಞೂ
ನೀವು ಅದನ್ನು ಮೂವತ್ತನೇ ತಾರೀಕು ನೋಡಿ, ದರ್ಶನ್ ಸರ್ ಫ್ಯಾನ್ಸ್ ಇದ್ದಾರಾ ಅಥವಾ ಫೇಕ್ ಫ್ಯಾನ್ಸಾ ನಿಮಗೆ ಗೊತ್ತಾಗುತ್ತೆ ಅಂತ ನಾನು ಉತ್ತರ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಅದನ್ನು ದರ್ಶನ್, ನಾನು ಫ್ಯಾನೇ, ದರ್ಶನ್ ಸರ್ಗೆ ಒಂದು ಫ್ಯಾನು.
ಹ್ಞೂ
ಅದೇ ಥರ ನನಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ದರ್ಶನ್ ಫ್ಯಾನ್ಸೇ, ಫೇಕ್ ಫ್ಯಾನ್ಸ್ ಯಾರು ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಮತ್ತು ಆವತ್ತು ಈ ನನ್ನ ಕೇಳಿದ್ರಲ್ಲ, ಅವ್ರಿಗೆಲ್ಲ ಒಂದು ಉತ್ತರ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ. ದರ್ಶನ್ ಅವ್ರನ್ನ ಏನಾದರೂ ಭೇಟಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ರಾ? ಮೂವಿ ರಿಲೀಸ್ ಮಾಡ್ತಿದ್ರಲ್ಲ?
ಇಲ್ಲ ಮೇಡಮ್, ಅವರು ನಾವು ಹತ್ರದಿಂದ ನೋಡ್ದಂಗೆ ಅವ್ರು ತುಂಬ ಒಳ್ಳೆ ವ್ಯಕ್ತಿನೇ.
ಹ್ಞೂ
ಬಟ್ ಏನೋ ದುರದೃಷ್ಟ, ಹಾಗಾಗಿ ಒಳ್ಳೇದಾಗಲಿ, ಅವ್ರು ಬೇಗ ಬರಲಿ ಅಂತ ಕೇಳ್ಕೊತೀನಿ.
ಹ್ಞೂ ಹ್ಞೂ
ಕರಿಯ ಬರ್ತಾ ಇದ್ದಾನೆ, ಹಬ್ಬ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಓಕೆ ಸರ್, ಫೈನ್. ಹಾಂ, thank you thank you.
Thank you madam, thank you madam.